ಮೊಟ್ಟ ಮೊದಲ ಬಾರಿಗೆ ದಲಿತ ಸಂಘಟನೆ ಸಮಿತಿ ಮಗ್ಗೆ ಇವರ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ದಲಿತ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ಚೇತನ್ ಹಾಗೂ ತಾಲೂಕು ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ಸಂತೋಷ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಬೆಳ್ಳಿ ಸಾರೋಟಿನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಮಗ್ಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ವಾದ್ಯಗೋಷ್ಠಿಯೊಂದಿಗೆ ಕುಣಿದು ಕುಪ್ಪಳಿಸಿದರು.
ಆಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಜನ್ಮ ಮಹೋತ್ಸವದ ಸುಸಂದರ್ಭದಲ್ಲಿ ಈ ಪವಿತ್ರವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದಂಥವರಾಗಿದ್ದಾರೆ. ಅವರ ಶ್ರಮ, ಅವರ ಒಂದು ಹೋರಾಟದ ಫಲಕ್ಕೆ ಈ ಜನ ಸಾಕಾಗ್ತಿಲ್ಲ, ಇನ್ನೂ ಜನ ಜಾಸ್ತಿ ಆಗ್ಬೇಕಿತ್ತೇನೋ. ಅವರಷ್ಟೆಲ್ಲ ಓಡಾಡಿದ್ದು, ಅಷ್ಟೆಲ್ಲ ತಿರುಗಿದ್ದು, ಬಹುತೇಕ ಕೆಳಗೆ ಕೂತಿದ್ಕಿಂತ ಒಂದು ಸ್ವಲ್ಪ ಕಡಿಮೆ ವೇದಿಕೆ ಮೇಲಿದ್ದಾರೆ ಅಷ್ಟೇ, ಜಾಸ್ತಿ ಏನಿಲ್ಲ. ಹಾಗಾಗಿ ಇನ್ನೂ ಜನ ಜಾಸ್ತಿ ಆಗ್ಬೇಕಿತ್ತೇನೋ ಅಂತ ಹೇಳಿ ಈ ಸಂದರ್ಭದಲ್ಲಿ ಆರಂಭದಲ್ಲೇ ವ್ಯಕ್ತಪಡಿಸ್ತಾ ಡಾಕ್ಟರ್.
ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ 134ನೇ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀರಾ. ನಮಗೆ hassan ಜಿಲ್ಲೆಯಲ್ಲಿ ಬಹಳ ಸಾಮಾಜಿಕ ಪ್ರಜ್ಞೆ ಇದೆ, ಬಹಳ ಒಂದು ರಾಜಕೀಯ ಪ್ರಜ್ಞೆ ಇದೆ, ಬಹಳ ಒಂದು ಎಲ್ಲಿಂದನಾದ್ರೂ ಒಂದು ಪರಿವರ್ತನೆ ಬರುತ್ತೆ ಅಂದ್ರೆ, ಎಲ್ಲಿಂದನಾದ್ರೂ ಕರ್ನಾಟಕಕ್ಕೆ ಒಂದು ಅಂಬೇಡ್ಕರ್ ವಾದ ಆಚೆ ಬರುತ್ತೆ ಅಂದ್ರೆ ಅದು ಬಹಳ ಗಟ್ಟಿಯಲ್ಲಿ hassan ಜಿಲ್ಲೆಯಿಂದನೇ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಪ್ರಶ್ನೆ ಬರ್ತಿರೋದು ಏನು ಅಂದ್ರೆ, ಅಂಬೇಡ್ಕರ್ ವಾದ ಅಂದ್ರೆ ಏನು? ಯಾಕಂದ್ರೆ ಎಲ್ಲರಿಗೂ ಅಂಬೇಡ್ಕರ್ ಬಾಬಾ ಸಾಹೇಬ್ರು ಬೇಕು. ಇವತ್ತಿನ ದಿನ ಎಲ್ಲರಿಗೂ ಅಂಬೇಡ್ಕರ್ ನಮ್ಮವರು ಅಂತ ಹೇಳ್ತಾರೆ, ಅಂಬೇಡ್ಕರ್ ಫೋಟೋ ಹಾಕುವಂತಾರೆ. ಆದ್ರೆ ಯಾರ್ಯಾವ ಪಕ್ಷಗಳು ಅಂಬೇಡ್ಕರ್ ಅವರ ಜೀವಮಾನದಲ್ಲೇ ವಿರೋಧ ಮಾಡಿರೋ ಪಕ್ಷಗಳು ಕೂಡ ಅವರು ಅಂಬೇಡ್ಕರನ್ನ ನಮ್ಮವರು ಅಂತ ಹೇಳ್ಕೊಂತಾರೆ. ಆ ಎಲ್ಲೋ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ರ ವಿಚಾರಗಳನ್ನ ಡೈಲ್ಯೂಟ್ ಆಗ್ತಾ ಇದೆ, ಅವ್ರ ಪೋಸ್ಟರ್ಗಳು ಮಾತ್ರ ಇದೆ ಅನ್ನೋದು ದುರಂತ. ಆದ್ರೆ ಇವತ್ತು ನಾವು ಅಂಬೇಡ್ಕರ್ ವಾದಿಗಳು ಬಾಬಾ ಸಾಹೇಬ್ರಂದ್ರೆ ಏನು ಅನ್ನೋದು ವ್ಯಾಖ್ಯಾನಿಸ್ಬೇಕು. ನಾನು ಇವತ್ತಿನ ದಿನ ಬಾಬಾ ಸಾಹೇಬ್ರ ಏನು 21ನೇ ಶತಮಾನ ಕರ್ನಾಟಕ ಮತ್ತು hassan ಕ್ಕೆ ಏನು ಅಂದ್ರೆ ಅದು ಬಹಳ ಮುಖ್ಯವಾಗಿ ಒಂದು ಸಮ ಸಮಾಜ, ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ. ಆ ಸಮಾನತೆಯ ಸಮಾಜನ ನಾವು ಕಟ್ಟಬೇಕು. ಅದೇ ಅಂಬೇಡ್ಕರ್ ವಾದದಲ್ಲಿದೆ, ಅದೇ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ, ಅದೇ ಉತ್ತಮ ಸಮಾಜದಲ್ಲಿ. ಸೊ ನಮಗೆ ಬಾಬಾ ಸಾಹೇಬ್ರ ಮೂರು ಮುಖ್ಯವಾದ ವಿಚಾರಗಳು ನಮ್ಗೆ ಹೇಳ್ತಾರೆ. ಅವರ ಓದಿನ ನಾನು ಅದನ್ನ ವ್ಯಾಖ್ಯಾನಿಸೋದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಸಮಾನತೆ ಅಂದ್ರೆ ಅದು
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ 134ನೇ ಜನ್ಮ ಜಯಂತಿ ಒಂದು ಕಾರ್ಯಕ್ರಮ ನಮ್ಮ ಬ್ಯಾನರ್ ಅಡಿಯಲ್ಲಿ, ನಮ್ಮ ಸಂಘಟನೆ ಅಡಿಯಲ್ಲಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ನಮಗೆ ಅತ್ಯಂತ ಆಕರ್ಷಣೀಯವಾದ ವಾಗ್ಮಿಗಳು, ಖ್ಯಾತ ಚಲನಚಿತ್ರ ನಟರು, ಈ ಭೂಮಿ ಕಂಡ ವೈಚಾರಿಕ ಪ್ರಜ್ಞೆ ಅಹಿಂಸಾ ಚೇತನ್ದವರು ನಮ್ಮ ಜೊತೆ ಇದ್ದಿದ್ದು, ನಾವು ಅವ್ರ ಜೊತೆ ನಮ್ಮ ವೇದಿಕೆನ ಹಂಚ್ಕೊಂಡಿದ್ದೀವಿ. ಅವ್ರು ನಮ್ಮ ವೇದಿಕೆನಲ್ಲಿ ಇದ್ದಾರೆ ಅನ್ನೋದು ಹೇಳೋದಕ್ಕೆ ನಮಗೊಂದು ದೊಡ್ಡ ಖುಷಿಯಾಗುತ್ತೆ. ಹಾಗಾಗಿ ಇಂಥ ವೈಚಾರಿಕ ಪ್ರಜ್ಞೆ ಇಂಥ ಒಂದು ಗ್ರಾಮಗಳಿಗೆ, ಇಂಥ ಒಂದು ಹೋಬಳಿಗಳಿಗೆ, ಇಂಥ ಒಂದು ತಾಲೂಕುಗಳಿಗೆ ಬಂದು ಅವರ ವಿಚಾರಧಾರೆಗಳನ್ನ ನಮ್ಮ ಯುವಕರಿಗೆ ಹಂಚಿರೋಂಥದ್ದು ನಮಗೆ ಬಹಳ ಶ್ಲಾಘನೀಯವಿರುವಂಥ ವಿಚಾರ. ನಮ್ಮ ಸಂಘಟನೆಯ ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ತಾವು ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಕೊಳ್ತಾ ಅವ್ರು ಬಂದಿದ್ದಕ್ಕೆ ನಾವು ಖುಷಿಯನ್ನು ವ್ಯಕ್ತಪಡಿಸ್ತಾ ಅವ್ರನ್ನ ತುಂಬ ಹೃದಯದಿಂದ ನಾವು ಸ್ವಾಗತವನ್ನು ಕೋರ್ತಾ ಇಡೀ ನಮ್ಮ ಭೀಮ ಬಂಧುಗಳಿಗೆ, ಜಿಲ್ಲೆಯ ಭೀಮ ಬಂಧುಗಳಿಗೆ ಈ ವಿಶೇಷ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ.